ಈಗ ಪ್ರಾಫಿಟಿಕ್ ಆಗಿ ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಆ ಪಿಲ್ಲರ್ ಅನ್ನೋದು ಏನಂತ ಹೇಳಿದ್ರೆ, ಪಿಲ್ಲರ್ ತರ ಇರುವ ನಿಮ್ಮ ಸಾಲ, ಪಿಲ್ಲರ್ ತರ ಇರುವ ನಿಮ್ಮ ಅನಾರೋಗ್ಯ, ಕಾಯಿಲೆ, ಪಿಲ್ಲರ್ ತರ ಇರುವ ಸಮಸ್ಯೆ, ಎಂತ ಪಿಲ್ಲರ್ ಇದ್ರು ಈಗ ದೇವ ಮನುಷ್ಯನ ಮೂಲಕ ಈಗ ಪ್ರಾಫಿಟಿಕ್ ಆಗಿ ಡಿಕ್ಲೇರ್ ಮಾಡ್ತಾ ಇದ್ದಾರೆ. I now shake that pillar of struggle. ಆ ನರಳಾಡುವುದು, ಕಷ್ಟಪಡುವುದು, ದುಃಖದಲ್ಲಿರುವುದು, ಆ ಪಿಲ್ಲರ್ನ ಯೇಸುವಿನ ನಾಮದಲ್ಲಿ ನಿರ್ಮೂಲ ಮಾಡ್ತಾ ಇದ್ರಿ. ರಿಸೀವ್. ಪಿಲ್ಲರ್ ಶೇಕ್ ಆಗಿ ಸತ್ರು ಅಂದ್ರೆ ಸತ್ತವನು ಮತ್ತೆ ಬದುಕಕ್ಕಾಗುತ್ತೆ? ನಾನು ಹೇಳ್ತಾ ಇದ್ದೀನಿ, ಈಗ ನಿಮ್ಮ ನರಳಾಡುವುದು, ಕಷ್ಟ, ಸಾಲ, ಕಾಯಿಲೆ ಎಲ್ಲ ಪಿಲ್ಲರ್ ಶೇಕ್ ಆಗಿ ಸತ್ತೋಗಿದ್ದು ಮತ್ತೆ ಅದಕ್ಕೆ ಜೀವ ಉಂಟಾಗುವುದಿಲ್ಲ. Receive it, receive it in Jesus' name. ಯೇಸುವಿನ ನಾಮದಲ್ಲಿ ಈಗ ನಿಮಗೆ ತೊಂದರೆ ಕೊಡ್ತಾ ಇದ್ದ ಎಲ್ಲ ದುರಾತ್ಮ ಶೈತಾನ ಕ್ರಿಯೆಗಳು ಎಲ್ಲ ಆ ಪಿಲ್ಲರ್ನ ಶೇಕ್ ಮಾಡಿ ಬೀಳ್ಸಿದ್ದೀವಿ. It shall not rise again. ನಿಮಗೆ ಜೀವಿತದಲ್ಲಿ ಇಂಥ ಕಾರ್ಯಗಳು ಎದ್ದೊಳುವುದಿಲ್ಲ, ಜೀವ ಬರೋದಿಲ್ಲ ಇಂಥ ಕಾರ್ಯಗಳಿಗೆ ಅಂತ ಯೇಸುವಿನ ನಾಮದಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೀನಿ. Receive it, receive it in the mighty name of Jesus.